ನೋಡಿ, ಇದು ನಾನು ಎರಡು ಮರಿ ತಗೊಂಡಿರೋದು, ಮೈಸೂರಿಗೆ ಪರ್ಚೇಸ್ ಮಾಡಿರೋದು. ಇದೊಂದು ಮರಿ ಮತ್ತೆ ಇನ್ನೊಂದು ಇದೊಂದು ಮರಿ. ಇದೆರಡೂ GDF channel ಮುಖಾಂತರ, ಅಂದರೆ ಯೂಟ್ಯೂಬ್ನಲ್ಲಿ ನೋಡಿರ್ಬೋದು ನೀವು, GDF ಅಂತ ಚಾನಲ್ ಇದೆ ಗಣೇಶ್ ಅವ್ರದ್ದು, ಅವ್ರ ಚಾನಲಿಂದ ಪರ್ಚೇಸ್ ಮಾಡಿರೋದು. ತುಂಬ ಚೆನ್ನಾಗಿದೆ ಮರಿಗಳು. ನಮಸ್ಕಾರ ಸ್ನೇಹಿತರೆ, ನೋಡಿ ಇದೊಂದು ಮರಿ ತಗೊಂಡಿರೋದು ನಾವು. ಅದು ಬಿಟ್ರೆ ಈ ಮರಿ ಒಂದು ನಾವು ಹತ್ರ ಹತ್ರ ಬಪ್ಪ ಇಲ್ಲಿ ನಾವು GDF channel ಯೂಟ್ಯೂಬ್ನಲ್ಲಿ ಗಣೇಶ್ ಅಂತ ಇದ್ದಾರೆ, ಅವ್ರ ಕಡೆಯಿಂದ ಪರ್ಚೇಸ್ ಮಾಡಿರೋವಂಥದ್ದು. ನಮಗೂ ಫಸ್ಟು ಸ್ಟಾರ್ಟಿಂಗಲ್ಲೆಲ್ಲ ಡೌಟ್ ಇತ್ತು, ಲೈಕ್ ಇವರು ಮರಿ ಫ್ರಾಡ್ ಗೀಡ್ ಮಾಡ್ಗಿಡಿ ದುಡ್ಡು ಗಿಡ್ಡು ಇದ್ದು ಸ್ಕ್ಯಾಮ್ ಗೀಮ್ ಮಾಡ್ತಾರೆ ಅಂತ. ಬಟ್ ಆ ಥರ ಏನೂ ಆಗಲಿಲ್ಲ. ನನಗೆ ಅಮೀನಾ ಇದು ಕೆರೂರು ಸಂತೆಯಿಂದ ಡೆಲಿವರಿ ಕೊಟ್ಟರು. ಮರಿಗಳು ಮಾತ್ರ ತುಂಬ ಚೆನ್ನಾಗಿದೆ, ಲಾಸ್ ಅಂತ ಇಲ್ಲ ಮರಿಗಳು. ಆಮೇಲೆ ಜೆನ್ಯೂನ್ ವ್ಯಕ್ತಿ GDF channel Ganesh ಅವರು. ನಾನು ಮೈಸೂರಿನಲ್ಲಿರೋದು, ಮೈಸೂರು ಬೋಗಾದಿ ಹತ್ರ ಇರೋದು. ನೀವುಗಳು ಆರಾಮಾಗೆ ಇವ್ರ ಹತ್ರ ಮರಿಗಿರಿ ಪರ್ಚೇಸ್ ಮಾಡಬೇಕು ಅಂದರೆ ಧಾರಾಳವಾಗಿ ನಂಬಿಕೆ ಇಟ್ಟು ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನು ಹೆಚ್ಚು ಕಡಿಮೆ ಒಂದು ವಾರ ಎನ್ಕ್ವೈರಿ ಮಾಡಿ ಕೊನೆಗೆ ಇವ್ರಿಗೆ ಹಾಕ್ಲಾ ಬೇಡವಾ ಹಾಕ್ಲಾ ಬೇಡವಾ ಅಂತ ಬೈದಲ್ಲೇ ದುಡ್ಡು ಹಾಕಿದ್ದು. ಬಟ್ ನಾನು ದುಡ್ಡು ಹಾಕಿದ ತಕ್ಕಂಗೆ ಇವ್ರು ಚೆನ್ನಾಗಿರೋ ಮರಿಗಳನ್ನ ನಮಗೆ ಡೆಲಿವರಿ ಕೊಟ್ಟಿದ್ದಾರೆ. ಇವಾಗ ಮರಿ ಬಂದು 3 ದಿವಸ ಆಯಿತು, ಹೆಲ್ದಿ ಆಗಿದೆ, ಮತ್ತೆ ಒಳ್ಳೆ ಮರಿಗಳಿದೆ. ತುಂಬ thanks GDF channel Ganesh ಅವ್ರಿಗೆ.
ನಮಸ್ಕಾರ ರೀ ಸೌಕರ್ಯ, ಹೇಗಿದ್ರಿ ಎಲ್ಲರೂ? ಆರಾಮದ್ರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಹಾವೇರಿ ಕುರಿ ಸಂತೆಗೆ. ಹಾವೇರಿ ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheeplovers. ಬರ್ರಿ ಒಳಗಡೆ ಹೋಗೋಣಂತ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದಾವೋ ಹಾವೇರಿ ಕುರಿ ಸಂತೆಯಲ್ಲಿ ಅಂತ ಹೇಳಿ ನೋಡ್ಕೊಂಡು ಬರೋಣಂತ ಬರ್ರಿ.
ಸಿಂಗ್ ಅದಾರ ಯಾರಾಗ ಸಂತ್ಯಾಗ ಕಾಣವಲ್ದ ಅಂತಂದೇಳಿ. ಚಂದ್ರಣ್ಣರ ನಮಸ್ಕಾರ ಅಣ್ಣ, ನಿಮ್ಮ ಊರಿಗೆ ಬಂದೇವಿ ಅಣ್ಣ. ಮರಿ ಅಣ್ಣ ನಿಮ್ದೆ? ಇವೆಲ್ಲ ನಿಮ್ದೇ ಅಣ್ಣ? ಇವ್ರದ ನಿಮ್ದೆಲ್ಲ ಕೊಟ್ಟಿರ ವ್ಯಾಪಾರ ಆತ? ಒಳ್ಳೇದಣ್ಣ. ಚೆನ್ನಾಗೈತೆ ನೋಡ್ರಿ ಮರಿ ಇದು.
ಹೌದಾ? ಬೇಡ, 36,000 ಕೊಡ್ತೀಯ. ಸೀದಾ ಹೇಳ್ತಾರೆ ಕೊಡ ಆತಗ. ನೋಡು, ಸೀದಾ ಹೇಳ್ತಾರೆ ಕೊಡ. ಮರಿ ನೋಡ್ಕೊ ಬಾ ಅದನ್ನ.
ಗಿಡ್ಡಕ್ಕೈತೆ ಒಂದು ಸ್ವಲ್ಪ, ಆದ್ರೆ ಚೆನ್ನಾಗದ. ವೇಟನ ಎಷ್ಟು ತೂಕ ಬರ್ಬೋದಣ್ಣ? ಜೀವಂತ ತೂಕ ಒಂದು 50 kg ಬರ್ಬೋದಾ?
80 kg ಮೇಲೆ ಬರ್ತದೆ.
80 kg ಮ್ಯಾಗ ಬರ್ತದ. ಮಟನ್ ಲೆಕ್ಕಕ್ಕ
ಮಟನ್ ಲೆಕ್ಕಕ್ಕೆ ಒಂದು 45 kg.
45 kg. ಎಷ್ಟು ಹೇಳ್ಯಾರಣ್ಣ ವ್ಯಾಪಾರ?
ವ್ಯಾಪಾರ 38,000 ಹೇಳಿದ್ರಿ.
ಹಾಂ,
ಅವರು 28,000 ಕೇಳ್ತಾರೆ.
ಕೇಳಾಕತ್ತಾರ. 38 ಹೇಳಿರಿ, 25 ಕೇಳತ್ತಾರ. ಚೆನ್ನಾಗದ ಕೊಂಬದಾಗ.
28ಕ್ಕೆ ಕೇಳ್ತಾರೆ.
28 ಕೇಳತ್ತಾರ, ಅದೇ ಹೇಳತ್ತೇನೆ. ಚೆನ್ನಾಗದ ಕೊಂಬದಾಗ, ಒಳ್ಳೆ ಸೈಜ್.
ಕೊಡಲ್ಲ ಕೊಡಲ್ಲ. ಏ ಅದನ್ನ ಹರಿಬಿಡ, ಕೊಡಲ್ಲ ಕೊಡಲ್ಲ, ಅಟ್ಟು ಕೊಡಲ್ಲ. ಏ ಹೋಗ
ಮರಿದ ವ್ಯಾಪಾರ ನಡಾಕತ್ತ ನೋಡಿ.
ದುಡ್ದಿ ನೋಡ, ಅಲ್ಲ ದುಡ್ದಿ ನೋಡ, ದುಡ್ದಿದಿ ಅಲ್ಲ, ಮರಿ ಕೊಡ್ತಾನೆ, ದುಡ್ದಿದಿ ಅಲ್ಲಿ ಕೈಯಾಗ ಕೊಡ್ತಾನೆ. ಮತ್ತೆ ದುಡ್ದ ಆಮೇಲೆ ಹುಚ್ಚ ನಾನೇನು ವಾರ ಪ್ಯಾಟಿ ಬಂದು ನಾನೇನು ಇದನ್ನ ಮಾಡ್ಬೇಕಾಗಿಲ್ಲ.
ಇಬ್ಬರು ಮಂದಿ ಅದಾರ. ಈ ಕಡೆ ಒಬ್ಬರು ಕೇಳತ್ತಾರ ಮರಿ, ಆ ಕಡೆನದವರು ಕೇಳತ್ತಾರ. ಇಬ್ಬರು ಪಾರ್ಟಿ ಅದಾರ ಒಂದು ಮರಿ ಸಂಬಂಧ.
ಅಲ್ಲ ಅದನ್ನು ಹೇಳ್ತಾನೆ.
ಅವರು ಕೇಳತ್ತಾರ. ಕೊಟ್ರು ನೋಡ್ರಿ ಅವರು.
ಅವರು ಸೀದಾ 30,000 ಹೌದಾ?
30,000 ರೂಪಾಯಿ ಹೇಳತ್ತಾರ.
ಅವ್ರಿಗೆ ಆದ್ರೆ 35,000 ಹೇಳಿದ್ದೆ. ಅದು ಬೇಡ, 2,000 ಕೊಡ್ರಿ. ನನ್ನ ಕೈಯಾಗ ರೊಕ್ಕಲ್ಲ. ಅಲ್ಲ, ನನ್ನ ಕೈ ರೊಕ್ಕಲ್ಲ, ಮರಿ ಇಷ್ಟು ಕೊಡ ನೀನು. ನನ್ನ ಕೈಯಾಗ ಮರಿ ಇಷ್ಟು ಕೊಡ. ನಾನು ಹೇಳೇ ಬಂದ ನಿನಗೆ, ನಾನು ನಿನಗೆ ಅಲ್ಲಿ ಹೇಳೇ ಬಂದ.
ಏನ ಅವ ಬೇಡ ಬೇಡ, ರೊಕ್ಕ ಇಸ್ಕರ ಯಾವ ಬಡಕೆ ರೊಕ್ಕ ಇಸ್ಕರ ಏನ ಸುಳ್ಳು ಯಾಕೆ?
ಕೊಟ್ಟಣ ಏಣ ಕೊಟ್ಟನ ಅಣ್ಣ, ನಾನು ನಿನಗೆ ಯಾವಾರ ಇದನ್ ಮಾಡಲ್ಲ, ಕೊಟ್ಟನೆ.
ನೀನು ಕೇಳಲ್ಲ ನಾವು.
ಏನ ಬೇಕಾ ಬೇಡ, ಮತ್ತೆ ಆಮೇಲೆ ದುಡ್ಡು ಕೇಳೋದಿಲ್ಲ. ನಾ ಫಸ್ಟ್ ಕೇಳವ. ನಾ 32,000 ಲಾಸ್ಟ್ ಕೊಡ, ನಾನು 35,000 ಕೇಳಿದ್ದೆ ಹೆಂಗಿದ್ರು. 32,000 ಕೊಡ್ರಿ ಅಂತ ಕೇಳೇನಿ. ಕೊಡ್ತೀರೇ ವಲ್ರಿ? ಗುದ್ದಾಡಂತ ಅಗತ್ಯ ಇಲ್ಲ ನನಗೆ. ನಾನು ನೇರವಾಗಿ ನಿನಗೆ ಮಾತಾಡಕತ್ತಿರೋದು.
32 ಫೈನಲ್ ಅವ್ರ ಪ್ರೈಸ್.
ಕೊಡ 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 ಮರಿ ಕೊಡ.
32,000 ರೂಪಾಯಿದಾಗ ಇವ್ರ ಎಪ್ಸಾಗತ್ತ.
ನಾನು ಸವಾಲ್ ಏರ್ಸಕತ್ತಿಲ್ಲ.
ಇವ್ರು 31, 31 ಬರತ್ತಾರ, ಇವ್ರು 30 ಕೇಳತ್ತಾರ.
ನೀನು ನನ್ ದುಡ್ಡು ಹೋಗ್ಬೇಕಾದ್ರೆ ನನಗೆ ದುಃಖ ಆಗಕತ್ತೈತಿ. ನಾನು ಸವಾಲ್ ಏರ್ಸಕತ್ತಿಲ್ಲ. ನಾನು ರೊಕ್ಕದ ಬೆಲೆ ಕೊಡಲ್ಲ. ಮತ್ತೆ ಅದ್ರ
31,000. ಅವ್ರು 30,000 ರೂಪಾಯಿ ಕೈಯಾಗ ಇಟ್ಕೊಂಡು ಕುಂತಾರ ನೋಡ್ರಿ. ಇವ್ರು 30,000 ರೂಪಾಯಿ ಕೈಯಾಗ ಇಟ್ಕೊಂಡು ಕುಂತಾರ, ಅವ್ರು 31, 32 ಹೇಳತ್ತಾರ ಅವ್ರು ರೇಟ್.
ತಮ್ಮ ಏಣ ಏ ಅರಸ್ ಮಾಡಲ್ಲ. ನೀವು ಹೊಳ್ಳಿ ಕೊಡ್, ಮತ್ ನಂತಾವ್ ಬಂದ್ರು ನಾವು ಕೊಡಲ್ಲ. ಮಾತು ಒಂದೊಂದ ಮಾತ್ನೇವ್ ನಾನು.
ಈ ಮರಿನ ನೋಡ್ರಿ,
2,000 ಕೊಡೋದು, ಹಿಡ್ಕೊಂಡು ಹೋಗೋದು.
2,000 ಕೊಡೋದು, 32,000 ರೂಪಾಯಿ ಕೊಡೋದು, ಹಿಡ್ಕೊಂಡು ಹೋಗೋದು ಅನ್ನತ್ತಾರ ಅವ್ರು.
32,000 ರೀ. 2,000 ಅಲ್ಲ, 32,000.
ಹಿಡಿದೇನಣ್ಣ?
ಒಟ್ಟು ಒಂದು ಮರಿ ಸಂಬಂಧ ಎರಡು ಮಂದಿ ವ್ಯಾಪಾರ ನಡೆದೈತಿ ನೋಡ್ರಿ. ಇವರು ವ್ಯಾಪಾರ ನಡೆದೈತಿ. 32 ಹೇಳತ್ತಾರ, ಇವ್ರು 30,000 ರೂಪಾಯಿ ಕೈ ಹಿಡ್ಕೊಂಡು ನಿಂತಾರ. ಇವ್ರ 32 ಹೇಳತ್ತಾರ, ಇವ್ರು 31 ಕೇಳತ್ತಾರ. ಎರಡು ಪಾರ್ಟಿ ಕರೆಕ್ಟಾ? ಯಾವ ಊರಣ್ಣ?
ಕರ್ನಾಳಿ.
ಕರ್ನಾಳಿ.
ಶಿಕಾರಿಪುರ ತಾಲೂಕು.
ಎದಕ್ಕಣ್ಣ?
ಶಿಕಾರಿಪುರ ತಾಲೂಕು.
ಶಿಕಾರಿಪುರ ಕರ್ನಾಳಿ ಜಾತ್ರೆಗೆ, ಹಿರೇಕೆರೆ ಹಾಂ ದುರ್ಗವನ್ ಜಾತ್ರೆಗೆ. ಚೆನ್ನಾಗದ. ವೇಟ್ ಹಂಗೈತ್ರಿ. ಲೈವ್ ತೂಕ ನನಗೆ ಅನ್ಸೋ ಮಟ್ಟ ಒಂದು 70 ಮಟ್ಟ ಹೋಗತ್ತಿ ಜೀವಂತ ತೂಕ. ಚೆನ್ನಾಗದ ಮರಿ, ಕೊಂಬದಾಗೂ ಚೆನ್ನಾಗೈತಿ, ಒಳ್ಳೆ ಸೈಜ್.
ಏನಾತ್ಲೆ? ತುಮಕೂರು ಕಡೆ ನೀನು.
31.
ಸರಿಯಾತ.
ಇನ್ನೊಂದ್ 1000 ಕೊಡು. ಅಲ್ಲಣ್ಣ ಹಿಡ್ಕಂತಾನೆ, ಹಿಡ್ಕಲಿ ಅಲ್ಲಣ್ಣ, ನಿನ್ ಕೈ ಹಿಡ್ಕ ಸಣ್ಣ ಮಾಡ್ಕೊಡ್ತಾನೆ. ಅಲ್ಲಣ್ಣ ಹಂಗ ಒಂದ್ ನಿಮಿಷ ಹಿಡ್ಕಣ, ಅದನ್ನ ಕೂಡ ತಗೊಂಡು
ಅದನ್ನು ಇದನ್ನು ಕುಡಿನೂ ತಗೊಂಡು ಹೋಗೋಣ. ನ್ಯಾಲಿಗೆ ಕೊಟ್ಟಾರ ಅವ್ರ. ಭಾರಿ ಐತಿದೆ ಆಟ, ಮಸ್ತ್ ಐತಿ ನೋಡ್ರಿ ಮಜಾ. ಪೂರಾ ಪೂರ್ತಿ ವಿಡಿಯೋ ನೋಡ್ರಿ, ಮಜಾ ಬರ ಐತಿ ಇದ್ರಾಗ.
ಕೊಡು ಅಂದ 2000 ಕೊಡು ಅಂತ ಹೇಳಿನಿ.
ವ್ಯವಹಾರ ನೋಡ್ರಿ ಹೆಂಗ್ ನಡೆದೈತಿ.
ಅಲ್ಲ ಮುಟ್ಟಿದ್ರು ಹೊಳ್ಳಿ ಬಿದ್ರು ಕೇಳ್ಬೇಕಾರ ನನ್ನ ಅದನ್ನ. ಆದ್ರ ಅವನು ಹೊಳ್ಳಿ ಬಿದ್ರು ಕೇಳ ನಾನು. ಏ ಇಲ್ಲಣ್ಣ,
ನೀವು ಚಂದ ಹಿಡಿಯೋಣ.
ವ್ಯವಹಾರ ಭಾರಿ ಚಂದ ನಡೆದೈತ. ಈ ತರ ವ್ಯವಹಾರ ನಡಿಬೇಕ ಅಂದ್ರೆ ಮಜಾ ಬರ್ತೈತಿ.
ಅಣ್ಣ ಇನ್ನೊಂದ್ 1000 ಕೊಟ್ರ, ಅಣ್ಣ ಇನ್ನೊಂದ್ 1000 ಕೊಟ್ರ ಖುಷಿ ಇದ್ರ ಹಿಡ್ಕರ್ರಿ, ಖುಷಿ ಇಲ್ಲಕ್ಕ ಬೇಡ ಅಣ್ಣ, ಜೊಲ್ ಮೇಲೆ ಒಯ್ಬೇಡ್ರಿ ಅಣ್ಣ, ಬೇಡ, ಮನಸ್ಸು ನೋವು ಮಾಡಿ ಒಯ್ಬೇಡ್ರಿ, ಬೇಡ.
ಏ ಹಿಡ್ಕಾರೋ ಮಾವ, ನೀನೇನ ಬ್ಯಾಡ ಮಾವ, ಏ ಮಾವ ಇಟ್ಕೊಳ ಮರಿ ಸುಮ್ಮನೆ. ಮಾವ ಮನಸ್ಸು ನೋವು ಮಾಡಲ್ಲ, ಇಟ್ಕ.
ಇಲ್ಲ ಅಣ್ಣ, ಇಲ್ಲ.
ನೀ ಇಟ್ಕ, ನೀ ಬೇಡ ಇಟ್ಕ ಮಾವ, ಬೇಡ ಬಾ ಜಾತ್ರೆ ಬಾ, ನೀನು ಬಾ ಇಟ್ಕ ಹೋಕಣ, ಜಾತ್ರೆ ಬಾ ಅಷ್ಟ, ಮತ್ತೇನು ಬೇಡ.
ರಾತ್ರಿ 2000 ಕೇಳಿದ್ರೆ ನಾ ಕೊಟ್ಟಿಲ್ಲ ಅಂತ ನಿಮಗೆ ಸಾರಿ ಹೇಳಿನಿ. ಅದ ಗಂಟ ಏ ನೋಡಪ್ಪ, ಇಲ್ಲ ಅಣ್ಣ.
ಜಾತ್ರೆ ಕರೆಯಾಕತ್ತಾರ ಅವ್ರು, ನೀನು ಬಾ ಅಂತ ಹೇಳಿ ಜಾತ್ರೆಗೆ ಬರತ್ತಾರಂತ.
ಏ ಅದಕ್ಕೇನ್ ಸಂಬಂಧ ಬಿಡಪ್ಪ. ಇಲ್ಲ ಅಣ್ಣ, ಇಲ್ಲ ಅಣ್ಣ, ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಬೇಡ ಅಣ್ಣ.
ಮಾವ ಏ ಆಯ್ತು ಇಟ್ಕ ಬಾ, ಇಲ್ಲ
ಒಟ್ರ ತಲೆ
ಮಾವ ಸಣ್ಣ ಮಾಡ ಮಾವ, ಹೋಗಲ್ಲದ ನೀ ಸಣ್ಣ ಮಾಡಿ ಹೇಳ್ತೆ.
ಅದು ಹೊಂಟಿಲ್ಲ ಕುರಿ, ಕುರಿ ಹೊಂಟಿಲ್ಲ, ನಿನ್ ಕಡೆನೇ ಬರ ಸಣ್ಣ ಮಾಡಲ್ಲತ್ತಾರ ಅವ್ರು.
ಸಣ್ಣ ಮಾಡು ಮಾವ,
ಸಣ್ಣ ಮಾಡವಲ್ರ ಅವ್ರು,
ಸಣ್ಣ ಮಾಡಿ ಹೇಳ್ತಾನ ಬಾ ಇಲ್ಲಿ.
ನಿಮ್ ಮನಸ್ಸಿದ್ರು ಒಯ್ರಿ ಒಳಗೆ.
ಬಾ
ಸಣ್ಣ ಮಾಡವಲ್ರ ಅವ್ರು, ಸಣ್ಣ ಮಾಡವಲ್ರ ಅವ್ರು.
ಬಾ, ಬೇಡ ಹಿಡ್ಕ ಹೇಳ್ತಾನೆ ಬಾ ಇಲ್ಲಿ.
ಏ ನಾ ಕುರ್ನ ಒಂದೇ
ಕುರಿನೂ ನಿಮ್ದ, ರೊಕ್ಕನೂ ನಿಮ್ದ, ಬೇಡ ಬೇಡ ಅನ್ನತ್ತಾರ ಅವ್ರು.
ಬೇಡ, ರೊಕ್ಕನ ಬೇಡ, ನಡೀತ ಕಟ್ಗೆ.
ಬಾ.
ಸರಿ ಅನ್ಸೋದಿಲ್ಲ ಅದು. ಮರಿ ಚೆನ್ನಾಗೈತ್ರಿ. ಎರಡು ಪಾರ್ಟಿ ಇವ್ರು ಮಿಸ್ ಮಾಡ್ಕೊಂಡ್ರ, ಎಲ್ಲೇ ಹೋದ್ರು ನೀವು ಅಲ್ಲಣ್ಣ ಮಿಸ್ ಮಾಡ್ಕೊಂಡ್ರೆ. ಎಷ್ಟು ಕೇಳಿದ್ರಿ?
ಏನಾರ ಬೇರೆ ರೀ, 31ಕ್ಕ ನಡ್ದೈತಿ ವ್ಯಾಪಾರ.
ಹಾ, ನೀವು ಎಷ್ಟು ಕೇಳಿದ್ರಿ?
ನಡ್ದರ್ದ 31ಕ್ಕೆ ನಡ್ದೈತಿ ವ್ಯಾಪಾರ.
ನೀವು 30 ಕೊಟ್ರಲ್ಲ ಕ್ಯಾಶ್.
30 ಕೊಟ್ಟಾರ ಅವ್ರು.
ಹಾ ಹಾ, ಸ್ವಲ್ಪ ವ್ಯತ್ಯಾಸ ಅಷ್ಟ, 1,000. ಮತ್ತೆ ಏನಿದ್ರು ವ್ಯವಹಾರ ಹಂಗಲ್ರಿ, 1,000 2,000 ರೂಪಾಯಿ ಸಂಬಂಧ ವ್ಯವಹಾರ ನಡೀತಿರ್ತೈತೆ. ಕೊಟ್ಬಿಡೋಣ ಅಣ್ಣ, ಅಣ್ಣ ಕೊಡ ಅಣ್ಣ. ಸುಮ್ಮನೆ ಅವ್ರ ಖುಷಿಲೇ ತಗೊಂಡೋಗ್ರಿ, ದೇವ್ರ ತಗೊಂಡ್ರೆ ಖುಷಿಲೇ ತಗೊಂಡೋಗ್ರಿ.
ಏ ಮಾವ ಬರ ಇಲ್ಲಿ ಮಾವ, ತುಂಬ ಬರ್ಬೇಕು ಮತ್ತೆ ಬಾಯ್ ನೀನ.
ಕೊಡೋಣ, ಕರೆಕ್ಟ್ ಅದ ಅದು. ಸ್ನೇಹಿತರಿ, ಎರಡಲ್ಲಿ ಮರಿ ಇರ್ಬೇಕಿದೆ ಅಣ್ಣ. ಎರಡಲ್ಲ ಅಲ್ಲದ? ಹಾ, ಎರಡಲ್ಲ ಮರಿ ಐತ್ ನೋಡ್ರಿ.
ಏ ಹನುಮಂತ ಹನುಮ ಏ ಸಾಕಪ್ಪ ಅಲ್ಲೇ.
ಸುಖರ ಹೇಳ್ರಲ್ಲ ವ್ಯಾಪಾರ.
35
30 ಹೇಳಿರೆ. ಎಷ್ಟು ಕೇಳೋಂಟ್ರಣ್ಣ?
25 ಮರ ಕೇಳ್ತಾರೆ.
25 ಮಟ್ಟ ಕೇಳತ್ರಿ. ಮತ್ತೆ ಯಾವ್ದು ಅದ ಮರಿ ನಿಮ್ದು? ಅದು ಬಿಳಿತಲ್ಲಿದೆ, ಅದು ಅವ್ರದ.
ಹೌದು ಅವ್ರದ್ದು.
ಚೆನ್ನಾಗದ ನೋಡ್ರಿ ಮರಿ ಅದ ಕಾಮನ್. ಅಣ್ಣ ಏನು ಹೇಳಿ ವ್ಯಾಪಾರ ಇದ್ರದ?
ಆಗೈತೆ ನೋಡಿ, 35 ಆಗೈತೆ.
35ಕ್ಕೆ ಆಗೈತೆ. ಎಷ್ಟು ಅಲ್ರಿ ಅದೇ? ಎಷ್ಟು ಅಲ್ಲಿಂದ ರೀ ಅದು?
ಎಂಟಲ್ಲ.
ಎಂಟಲ್ಲ. ಓಪನ್ ಐತಾ?
ನಾನು ಪಾಪ ಅದಕ್ಕಾಗಿ ಅವ ಏನಂದ ಆ ಮರಿಯಲ್ಲಿ ಕೊಟ್ಟ ಬರ.
ನಾ ಆರಲ್ಲಿ ಇರ್ಬೇಕಂತ ತಿಳ್ಕೊಂಡಿದ್ದೆ ನಾ. ಕಾಮನ್ ಹೆಂಗೆ ಚೆನ್ನಾಗಿದೆ ನೋಡ್ರಿ. ಓಪನ್ ಮರಿ ಅಂತ 35,000 ರೂಪಾಯಿಗೆ ವ್ಯಾಪಾರ ಆಗೈತೆ. ಒಳ್ಳೆ ಸೈಜ್ ಅದ, ಚೆನ್ನಾಗದ ನೋಡ್ರಿ. ಫುಲ್ ಹೆವಿ ಐತಿ ಸೈಜ್ ಇದು.
ಇನ್ನೊಂದೈತೆ ಅದ್ರಲ್ಲಿ ಬಾ.
ಸುಖರ ಏನು ಹೇಳಿ ಜೋಡಿ ಅಣ್ಣ?
ಕೇಳ್ಸಕ್ರ ಅವ್ರ ಕೇಳ, ಅವ್ರ ಯೂಟ್ಯೂಬ್ನಾಗ ಬರಲ್ಲ ಅವ್ನು ಬೇಡ. 65.
65 ಜೋಡಿ. ಎಷ್ಟಕ್ಕೆ ಕೇಳೋಂಟಾರಣ್ಣ? ಎಷ್ಟಕ್ಕೆ ಕೇಳೋಂಟಾರ?
50ರ ಮಟ್ಟ ಕೇಳ.
50 ಮಟ್ಟ ಕೇಳಾರ. 50 ಮಟ್ಟ ಅಂದ್ರೆ 25,000 ರೂಪಾಯಿಗೆ ಒಂದಣ್ಣ. ಎರಡು ಎರಡಲ್ಲಿ ಮರಿನಾ?
ನಾಲ್ಕಲ್ಲ ಎರಡು.
ನಾಲ್ಕಲ್ಲ ಎರಡಲ್ಲ. ಇದು ಎರಡಲ್ಲ, ಅದು ನಾಲ್ಕಲ್ಲ. ಚೆನ್ನಾಗದ ನೋಡ್ರಿ ಮರಿ. ಯಾವ್ದ ಮರಿದ ವ್ಯಾಪಾರ ನಡೆದೈತಿ ನೋಡ್ರಿ, ಜೋರು ನಡೆದೈತಿಲ್ಲ. ನನಗೆ ಅನ್ಸೋ ಮಟ್ಟ ಡಿಸ್ಕಷನ್ ನಡೆದೈತಿ. 20 ಎಷ್ಟಕ್ಕಾತನ ಇದೆ?
29. 29 ರೀ.
29. ಎಷ್ಟು ಏನು ಹೇಳಿದ್ರಣ್ಣ ವ್ಯಾಪಾರ ಅವರು?
ಯಾರಣ್ಣ?
ಅವ್ರೇನು ಹೇಳಿದ್ರೆ ರೇಟ?
ಅವ್ರು 35 ಹೇಳಿದ್ರಣ್ಣ.
35 ಹೇಳಿದ್ರ. 29ಕ್ಕಾಗ್ಯದ. ಎಷ್ಟಲ್ಲಿ ಮರಿ ಅದು?
ಎರಡಲ್ಲ ಅಣ್ಣ, ಎರಡಲ್ಲ.
ಎರಡಲ್ಲ. ಚೆನ್ನಾಗದ.
ಅವ್ರು 25,000 ಹೇಳಿದ್ರು.
25?
25, 35,000.
35 ಹೇಳಿದ್ರು.
35 ಹೇಳಿದ್ರು ಅವರು.
ಹಾಂ.
1,000 ಕಮ್ಮಿ.
29.
29, 29.
ಚೆನ್ನಾಗದ.
35 ಅಂದ್ರೆ ಇಲ್ಲ, ಏನೋ 35 ಅಂದ್ರೆ ಇಲ್ಲ, ಅದು ಕೊಡ್ತಿದ್ದಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ.
ಅಂದಾಜು ಗುದ್ದಾಡಿ ಏನೋ ಮಾಡಿ ತೊಗೊಂಡಾಗ ಇವ್ರಿಗೆ.
ಇವ್ರಿಗಾಗೈತಲ್ರಿ, ಚೆನ್ನಾಗದ. ಇವ್ರಿಗಾಗೈತೆ ನೋಡ್ರಿ. ಈ ಸೌಕರ್ಯ ತೊಗೊಂಡಾರ. ಒಳ್ಳೆ ಸೈಜ್ ಮರಿ ಅದು. ಹೌದಣ್ಣ. ಯಾವ ಊರಣ್ಣ ನಿಮ್ದು?
ನಮ್ದಿಲ್ಲಿ ಬ್ಯಾಡಗಿ.
ಹಾಂ, ಬ್ಯಾಡಗಿ.
ಬ್ಯಾಡಿ ತಕ ಮತ್ತೂರು ಅಂತ ಬ್ಯಾಡಗಿ ತಕ.
ಬ್ಯಾಡಗಿ ಕಡೆ ಅಣ್ಣ. ನಾವು ಮೋಟವೇನವ್ರದಾರ.
ಮೆಟಮ್ರ ಇಲ್ಲೇ ಮೆಟಮ್ರ.
ಹಾಂ ಹಾಂ ಅಣ್ಣ, ಹಾಂ.
ನಮ್ದು ಅದಾವ್ರ ನಮ್ಮ ಅಜ್ಜನ್.
ಹೌದಾ? ಆದ್ರೆ ನಂದು ಕೆರೂರ, ಅಮೀನ್ಗಡ ಆ ಕಡೆದ ಭಾಗ ಜಾಸ್ತಿ ಮಾಡ್ತೀನಿ.
ಇದು 23.5 ಇದೆ.
23.5 ಆಗೈತೇನ್ರಿ ಇದು?
28.
ಎಷ್ಟಣ್ಣ? ಒಂದು 50 ಐತೆ, 40 ಐತೆ ತೂಕ?
35, 35 ಕೆಜಿ ಬರ್ತೈತ್ರಿ.
35? ಮಟನ್ ಲೆಕ್ಕ ಕೇಳತ್ತೀರ? ನಾವು ಜೀವಂತ ತೂಕ?
ಜೀವಂತ ಅದಾವ, 24ಕ್ಕೆ ಆಗೈತಣ್ಣ ಅದು.
ಅಲ್ಲ, ಜೀವಂತ ತೂಕ ಎಷ್ಟು ಬರ್ಬೋದು?
ಜೀವಂತ ಎಷ್ಟು ತೂಕ ಬರ್ತೈತೆ ಅದು? 30, 40, 45 ಕೆಜಿ ಬರ್ತೈತೆ ನೋಡ್ರಿ ಅದು.
30-40 ಕೆಜಿ ಬರ್ತದ.
ಹಾಂ, 40 ಕೆಜಿ ಬರ್ತೈತೆ.
ಅಷ್ಟ ಅಷ್ಟ ಜಾಸ್ತಿ ಬರುತ್ತಲ್ಲಣ್ಣ.
ಜೀವಂತ. ಜೀವಂತ 45 ಕೆಜಿ ಬರ್ತೈತೆ.
ಅದ ಅಂದೆ ನಾ, ಜೀವಂತ ತೂಕ ಜಾಸ್ತಿ ಬರ್ತದೆ.
ಜೀವಂತ ಒಂದು 60, ಒಂದು 60.
ಮಟನ್ ಲೆಕ್ಕಕ್ಕೆ ಒಂದು 30-35 ಬರ್ಬೋದು. ಅದ ಹೇಳತ್ತೀನಿ ನಾ. ಹಾಂ, ಈಗ ಕರೆಕ್ಟ್ ಹೇಳತ್ತೀರ ಜರ, ಕರೆಕ್ಟ್ ಹೇಳತ್ತೀರಿ ನೋಡು.
ಜೀವಂತ 60 ಕೆಜಿ ಹತ್ರ ಬರ್ತೈತೆ.
ಎಷ್ಟಕ್ಕೆ ವ್ಯಾಪಾರ ಆತ್ ಸೌಕರ್ಯದ? 25ಕ್ಕೆ ಆಗ್ಯದ. ಏನು ಹೇಳಿದ್ರು ವ್ಯಾಪಾರ ಅವ್ರು? 32 ಹೇಳಿದ್ರ. 25ಕ್ಕಾಗೈತಿ. ಎಷ್ಟು ಹಲ್ಲಿಂದ ಮರಿ ಇದೆ?
ಎರಡಲ್ಲ.
ಎರಡಲ್ಲ?
ಎರಡಲ್ಲ ಐತ್ ಮನ.
ಚೆನ್ನಾಗದ. ಯಾವ ಭಾಗದ ಮರಿ ಅಣ್ಣ ಇದೆ? ಬಿಜಾಪುರ ಕಡೆದ.
ಕಟ್ರಿ ಕಟ್ರಿ.
ಎಳಗ ಮರಿ ನೋಡ್ರಿ ಇದು. ಕಾಮನ್ ಆಗಿ ಚೆನ್ನಾಗದ, ಫಸ್ಟ್ ಕ್ಲಾಸ್ ಮರಿ. ಏನು ಹೇಳತ್ತಾರ ಕೇಳಿದ್ರೇನ ಅಣ್ಣ? ಆಗ್ಯದ? ಎಷ್ಟು ನೀವೇ ತೊಗೊಂಡ್ರೆ? ಎಷ್ಟಕ್ಕೆ ರೇಟ್ ತೊಗೊಂಡ್ರಿ? 28ಕ್ಕ. ಎಷ್ಟಲ್ಲ? ಎರಡಲ್ಲ, ನಾಲ್ಕಲ್ಲ ಇದಾ? ಚೆನ್ನಾಗದ, ಒಳ್ಳೆ size, black and white combination ಚೆನ್ನಾಗದ ಸೊಂಟದಾಗ. ಎಳಗ ಮರಿ ತೂಕ ಚೆನ್ನಾಗಿ ಬರತೈತ್ರಿ. ಮಟನ್ ಲೆಕ್ಕಕ್ಕೆ ಒಳ್ಳೆ ಮರಿ. ಬಕ್ರೀದ್ಗೋಸ್ಕರ ಆಲ್ಮೋಸ್ಟ್ ಫೇಮಸ್ ಅಂದ್ರೆ ಎಳಗ ಮರಿನೇ. ಯಾಕಂದ್ರೆ ಬಿರಿಯಾನಿ ಮಾಡ್ತೀರಂತಂದ್ರೆ 2-3 ಮರಿ ಈ ಥರ ತೊಗೊಳಕ್ಕಿಂತ ಇದು ಒಂದು ಮರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಕೊಡತ್ತೆ. ಕರೆಕ್ಟ್ ಅಣ್ಣ? ಆಲ್ಮೋಸ್ಟ್ ಇವರ ಹೆಸರಣ್ಣ ಶಂಕರ. ಯಾವ ಊರಣ್ಣ ನಿಮ್ದು? ಬೀರೂರ, ಚಿಕ್ಕಮಗಳೂರು ಡಿಸ್ಟಿಕ್, ಕೆರೂರು ತಾಲೂಕು. ಹಾಂ ಹಾಂ, ಬೀರೂರ. ಅಚ್ಚ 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 ಅಚ್ಚ. ನಿಮ್ದು ಹೆಸರಣ್ಣ? ಗಿರೀಶ್. ಆಲ್ಮೋಸ್ಟ್ ನೀವೆಲ್ಲ ಸರ್ಕಲ್ ಬಂದಿರಿ ತೊಗೊಳಕ್. ನೀವು ಎಷ್ಟೆಷ್ಟು ತೊಗೊಂಡ್ರಣ್ಣ ಮರಿ?
7 ಮರಿ ತಂದು.
ಒಟ್ಟ 7 ಮರಿ ತೊಗೊಂಡ್ರಿ. ಒಂದು, ಅದು ಎರಡನೇದ, ಇದು ಮೂರನೇದ, ಇದು 4, ಅದಣ್ಣ white and black, white and black 5, ಅದು ಒಂದು 6 ಎಳಗ, ಇದು ಒಂದು 7 ಮರಿ. ಒಟ್ಟ 7 ಮರಿ ತೊಗೊಂಡಾರಿ. ಎಷ್ಟಕ್ಕೆ ಬಿದ್ವಣ್ಣ ಎಲ್ಲ ಮರಿ?
1.45, 1,45,000 ರೂಪಾಯಿ. ಅಂದ್ರೆ ಒಂದೊಂದು ಆರು ಚೆನ್ನಾಗದ ಮರಿ, ಒಳ್ಳೇದು. ಬಕ್ರೀದೋಸ್ಕರನ ವ್ಯಾಪಾರಕ್ಕ? ಅಚ್ಚಾ, ನಿಮ್ಮ ಹಬ್ಬ. ಹಾಂ, ಒಳ್ಳೇದು ಒಳ್ಳೆ. ಹಾಂ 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 ಹಾಂ, ಪರವಾಗಿಲ್ಲ, ಚೆನ್ನಾಗದ. ಯಾವ ದೇವ್ರದಣ್ಣ? ಹಾಂ ಹಾಂ ಹಾಂ, ಒಳ್ಳೇದು. ಈ ಮರಿದ ವ್ಯಾಪಾರ ನಡೆದೈತೆ ನೋಡ್ರಿ.
ಹಿಡ್ಕ ಹಿಡ್ಕ ಹೇಳ್ತಾನೆ, ಹಿಡ್ಕಾರ ಕೊಡುವಾಗ ಎಣ್ಣೆ ಬಂದಾಗ ಕಣ್ಣು ಮುಚ್ಚಬೇಡ ಕೊಡು. ಅಲ್ಲ, ಎಣ್ಣೆ ಬಂದಾಗ ಕಣ್ಣು ಮುಚ್ಚಬೇಡ ಕೊಡು. ರೊಕ್ಕ ಎಣ್ಣೆ ಕೊಟ್ಟವ್ರ ಅವ್ರ ಬ್ಯಾಡ ಕೊಡ.
ಎಷ್ಟು ಕೇಳತ್ತಾರಣ್ಣ ಅವ್ರ?
46.
ಹಾಂ, 56, 50, 46. ನೀವೇನು ಹೇಳಿದ್ರಿ ವ್ಯಾಪಾರ?
ಇವ್ರದ್ದು 52.
52. ಎರಡಲ್ಲ ಮರಿ ಅಲ್ರಿ? ಎರಡಲ್ಲಲ್ಲ ಮರಿ ದಬಾಶ್ ಬಂದಾವ್ರಿ. ಆದ್ರ market ಥಂಡ ಐತಿ. ಇದು ಆಲ್ಮೋಸ್ಟ್ ಗಿಡ್ಡಕ್ಕೆ ಐತಿ ನೋಡ್ರಿ. ಎಷ್ಟಲ್ಲ ಅಣ್ಣ ಅದ? ಎರಡಲ್ಲ, ನಾಲ್ಕಲ್ಲ? ನಾಲ್ಕಲ್ಲ. ಏನು ಹೇಳ್ಯಾರ ವ್ಯಾಪಾರ? ಹಾಂ, 28. ಎಷ್ಟು ಕೇಳ ಹೊಂಟಾರ್ರಿ?
22, 23.
22, 20ಕ್ಕ 23, 22, 23 ಕೇಳ ಹೊಂಟಾರ. ಈ ವ್ಯವಹಾರ ನಡೆದಿತ್ತಣ್ಣ ಅದ್ರದ? ಯಾವ ಮರಿ ವ್ಯವಹಾರ ಅಲ್ಲ, ಅಷ್ಟ ಫ್ರೆಂಡ್ಶಿಪ್ ಮಾತಾಡತ್ತಾರ. ಹೌದಣ್ಣ? ನೋಡ್ತೀರಾ ಚಾನಲ? ಯಾ GDF channel Amingad ಇದ್ರದ.
ಹೌದೌದು, ಕೆಲವರು
ಕೆಲವು ಚಲೋ ನನಗೆ ಖುಷಿ ಆಯ್ತು, ನನ್ನ ಚಾನಲ್ನು ಕೂಡ ಇಲ್ಲಿ ಜನ ನೋಡಾತಾರ ಅಂತಂದೇಳಿ.
ಇಲ್ಲ ನೋಡಿದೇವ್ರಿ, ನೋಡೇ ನಿಮ್ಮ ಮಗ ನೋಡೇ ಬಂದವ್ರಿ.
ನೋಡಿದಿರ? ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಪ್ರವೀಣ್ ಏನ್ರಿ? ಯಾವ ಊರ ಸುಕರ?
ನಮ್ಮ ಹೆಸರು ಕೋಸ್ನೂರು.
ಹಾಂ, ಎಲ್ಲಿ ಬರುತ್ತಾ?
ಕೋಸ್ನೂರು ಕೋಸ್ನೂರು ಹಾನಗಲ್ ಇಲ್ಲೇ ತ್ರಿವಳಿ ಅಂತ.
ತ್ರಿವೇಣಿ ಹತ್ರ, ತಿರುವಳ್ಳಿ ಹತ್ರ. ಚೆನ್ನಾಗದ. ಹೆಂಗೆ ಅನ್ಸುತ್ತ ನಮ್ಮ ಚಾನಲ?
ಚೆನ್ನಾಗಿದೆ,
ಏನಾರ ಅಭಿಪ್ರಾಯ? ಏನು ನಿಮಗೇನು ಹೆಲ್ಪ್ ಆಗತ್ತೆ ಅದರಲ್ಲಿ?
ತುಂಬ ಅನುಕೂಲ ಇದೆ.
ಏನೇನಂತ?
ಎಲ್ಲೆಲ್ಲಿ ಯಾವ ಯಾವ market ರೇಟ್ ಇದೆಯಲ್ಲ ಎಲ್ಲ ತಿಳ್ಕೊಂತೇವೆ,
ಹಾಂ ಹಾಂ, ತಿಳ್ಕೊಳ್ತೀರಲ್ಲ ಯಾವ market ರೇಟ್ ಏನು ನಡ್ದದ ಅಂತ.
ರೇಟ್ ಹೆಂಗಿದೆ ತಿಳ್ಕೊಂತೇವ್ರಿ.
ಹಾಂ ಹಾಂ, ಸೊ ಅದೇ ಹೆಲ್ಪ್ ಆಗತ್ತೆ ನಿಮಗೆ. ಖುಷಿ ಆಯ್ತಣ್ಣ. ಹ್ಞೂ, thank you. ಇಲ್ಲಿ ಅದ ಮರಿದ ವ್ಯಾಪಾರ ನಡೆದೈತೆ ನೋಡ್ರಿ. ಮೋಳಿ ನನ್ನ ನಮಸ್ಕಾರ ಅಣ್ಣ. ಏ ಮಾತಾಡ್ಸವಲ್ಲ ನೀವು ಊರಿಗೆ ಬಂದಿಲ್ಲ. ಒಳ್ಳೆ ಸೈಜ್ ನೋಡ್ರಿ ರೈಟ. ನಮಸ್ಕಾರ ಅಣ್ಣ. ಏ ಅಣ್ಣ, ನಿಮ್ಮ ಊರಿಗೆ ಬಂದೇವು, ಮಾತಾಡ್ಸವಲ್ಲ ನೀ? ಏ
ನೋಡ್ಕೆ ಕರೆಕ್ಟಾಗಿ.
ಮರಿ ಚೆನ್ನಾಗದ, ಹೈಟ್ ಲೆಂತ್. ಈ ಮರಿದಣ್ಣ ವ್ಯಾಪಾರ ನಡೆದದ? 25ಕ್ಕೆ ಕೇಳತ್ತಾರನ್ರಿ? 25ಕ್ಕೆ ಕೇಳತ್ತಾರ ನೋಡ್ರಿ. 28 ಹೇಳತ್ತಾರ ಅವ್ರು. 25ಕ್ಕೆ ಕೇಳತ್ತಾರ ರೀ ಅವ್ರು. 28 ಇಟ್ಟಾರ ವ್ಯಾಪಾರ. ಬರೋದಿಲ್ಲ ಅನ್ನತ್ತಾರ ಅವ್ರು. ತೋರಿ ಇಟ್ಕೋರಿ, ಒಂದು ದುಡ್ಡು ಹೊಳ್ ಕೊಡತ್ತಾರ ಅವ್ರು.
25,000 ಕಂತಪ್ಪ, 28.5 ಕೂಡ ಅಂದಾರ.
8.5, 28.5 ಕೂಡ ಅಂದಾರ ಅವರು.
ಕೊಡೋಣ ಅವ್ರ ತಿರ್ಗ
25, 25.
ಮಾಲಕರು ನೋಡ್ರಿ ಇವ್ರ.
ಯಾ ಮಾಲಕ? ಈ ಕುರಿ ಮಾಲಕರಣ್ಣ? ಹೆಸರಣ್ಣ?
ಕಿವಿಯ ಬರ್ತತೆ ಅದ ಯೂಟ್ಯೂಬ್ ಚಾನಲ್.
ಏನ್ ನಾಚ್ಕೊಳತ್ತಾರ ಅವ್ರು? ಹಾ, 28.5 ಅಣ್ಣ ನಿಮ್ದ? ಅದ ಅದ. Black and white, black and white ಎಳಗ ನೋಡ್ರಿ ಇಲ್ಲ, ಎಳಗ ಮರಿ. ಎಲ್ಲ ಕರೆ ಮರಿನ ರೀ ಇಲ್ಲಿ. ಆಲ್ಮೋಸ್ಟ್ ಬೇರೆ ಬೇರೆ ಜಾತಿದ್ ಬಂದಿರ್ತಾವ. ಏನಪ್ಪಾ ಸೊಕರ? ಇದು ಚೆನ್ನಾಗದ ನೋಡ್ರಿ, ಬ್ಲ್ಯಾಕ್ ಆ್ಯಂಡ್ ವೈಟ್. ಆದ್ರ ಸ್ವಲ್ಪ ಗಿಡ್ಡಕ್ಕದ, ಅಷ್ಟು ಲೆಂತ್ ಇಲ್ಲ. ನಮಸ್ಕಾರ ಅಣ್ಣ, ನಮಸ್ತೆ. ನಾವ ಆರಾಮ, ನೀವ?
ಏನಣ್ಣ ಆರಾಮ?
ಏನಣ್ಣ, ಮತ್ತೇನು ವಿಶೇಷ?
ಏನೆಲ್ಲ ನೀನೇ ಕೊಡ. ಏನಣ್ಣ ಹಾವೇರಿ ಪೇಟೆಗೆ ಅವಾಗ ಕಮೆಂಟ್ಸ್ ಹಾಕಿದ್ರಿ, ಇವಾಗ ಬಂದಿಯಲ್ಲ.
ಏನ್ ಮಾಡ್ತೇಳ, ಬರ್ಬೇಕಾತ ಬಂದ್ರಿ. ಆದ್ರೆ ಖುಷಿ ಆತ, ಇಲ್ಲಿ ಜನ ಸ್ವಲ್ಪ ನೋಡ್ಕೊಂಡೆ ನನಗೆ ಪರಿಚಯ ಮಾಡ್ಕೊಳತ್ತಾರ.
ಅಭಿಮಾನಿಗಳು ಭಾಳ ಅದ್ರ ಗಣೇಶಣ್ಣ, ನಿನಗೆ ಯಾಕೆ ಹಂಗ್ ಮಾಡ್ತಿ?
Thank you, thank you, thank you ಅಣ್ಣ. ವಿಡಿಯೋ ಮಾಡ್ತಾ ಇದ್ದೆ, ಅವರಾಗಿ ಬಂದು ಮಾತಾಡ್ಸಿದ್ರು ನನಗೆ. ಅವ್ರದ್ದು ಒಂದ್ ಎರಡು ಮರಿ ಅದಾವ. ಏನ್ ಹೇಳಿ ಅಣ್ಣ ವ್ಯಾಪಾರ?
100
ಅಣ್ಣ?
ಇದಕ್ಕೆ 21,000 ಹೇಳಿದಿರ.
ಇದು 21,000 ಅದೇ? ಹೌದಾ? ಇದು ಚೆನ್ನಾಗದ ನೋಡ್ರಿ ಮರಿ. ಎಷ್ಟಲ್ರಿ ಇದು ಸೌಕರ? ಇನ್ನೂ ಹಾಲು ಮಾಡಿಲ್ಲ, ಓಪನ್ ಅದ ಇದ. ಸಾರಿ, ಆ ಮರಿ ಕುರಿ ಅದ, ಚೆನ್ನಾಗದ. ಎಷ್ಟು ಕೇಳ ಹೊಂಟಾರ್ರಿ?
18ರ ಮಟ್ಟ.
18 ಮಟ್ಟ ಕೇಳತ್ತಾರ. ಇಲ್ಲೊಂದು ವ್ಯಾಪಾರ ಆಗಾಕತ್ತ ನೋಡ್ರಿ ಒಂದ್ ಮರಿದೆ.
ಹೊಡಿರಣ್ಣ,
ಎಷ್ಟು ಮರಿ, ಎಷ್ಟಲ್ಲಿ ಮರಿ ಅಣ್ಣ ಇದೆ?
ಎರಡೆಲ್ಲ ಐತೆ ಅಣ್ಣ.
ಎರಡಲ್ಲ. ಸ್ವಲ್ಪ ಸರಿ ಅಣ್ಣ, ನೋಡೋಣ. ಹೈಟ್ ಲೆಂತ್ ಚೆನ್ನಾಗೈತೆ. ಸ್ವಲ್ಪ ನೀ ಹಿಂದ್ ಸರಿ ಅಲ್ಲ. ಹಾ, ಒಳ್ಳೆ ಸೈಜ್ನ ಐತಿ ನೋಡಿ. ಏನ್ ಹೇಳಿದ್ರಣ್ಣ ವ್ಯಾಪಾರ ಅವ್ರ?
32 ಹೇಳಿರಣ್ಣ.
32 ಹೇಳಿದ್ರಿ. ಓ, 26ಕ್ಕೆ ಕೇಳತ್ತಾರ. ವ್ಯಾಪಾರ ಆಗೈತಿ 26ಕ್ಕೆ? ಆಗೈತಿ. ಹ್ಞೂ, ಚೆನ್ನಾಗದ. ಹೈಟ್ ಲೆಂತ್, ಸಣ್ಣ ಕಿವಿ ಐತಿ. ಛೋಟಾ ಕಾನ್, ಬಟನ್ ಕಾನ್ ಕಾಯ್ದಕ್ಕೆ.
640 ಕೆಜಿ
ಒಳ್ಳೆ ಸೈಜ್, ಹೈಟ್ ಲೆಂತ್ ಚೆನ್ನಾಗದ ಇದು ಕೂಡ.
ಹಾ ಏ ಹೋಟೆಲ್
ಸಿದ್ದಣ್ಣ, ನಮ್ಮ ಸಬ್ಸ್ಕ್ರೈಬರ್ ಯಾರ ಹಾವೇರಿಗೆ ಬಂದ ಅಂದ್ರೆ ಮರಿ ಕೊಡಿಸ್ತೀರಲ್ಲ?
ಕೊಡ್ತಾರೆ.
ಕೊಡಿಸ್ತೀರಲ್ಲ? ನಿಮ್ಮ ನಂಬರ್ ಹೇಳ್ರಿ ಒಬ್ಬರು ಯಾರ. 76762699. ಯಾವ ಸಂತಿಗೆ ಮಾಡ್ತೀರಣ್ಣ?
ರಾಣೆಬೆನ್ನೂರು ಅಂದ್ರೆ ಇದು
ರಾಣೆಬೆನ್ನೂರು ಮತ್ತು ಹಾವೇರಿ ಅಷ್ಟ. ಅಂದ್ರೆ ಆಲ್ಮೋಸ್ಟ್ ಹಾವೇರಿ ರಾಣೆಬೆನ್ನೂರು ಒಂದ್ ಸ್ವಲ್ಪ ಹವಾ ಐತಿ. ಹಾ, ಸಣ್ಣ ಮರಿ ದೊಡ್ಡ ಮರಿ, ಓನ್ಲಿ ದೊಡ್ಡ ಮರಿ ಮಾಡ್ತೀರಾ ಹೆಂಗ?
ಹೌದು, ದೊಡ್ಡ ಮರಿ.
ಹಾಲಲ್ಲಿ ಮರಿ ಎರಡಲ್ಲಿ ಮರಿ ಅಷ್ಟ. ಒಳ್ಳೇದ, ಖುಷಿ. ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ, ಒಳ್ಳೆ ಸೈಜ್ ಮರಿ ಕೊಡ್ಸಿರ್ತಾರ. ಹಾವೇರಿ ರಾಣೆಬೆನ್ನೂರು ಕಂಪಲ್ಸರಿ ಇರ್ತಾರ ಇವ್ರು. ಯಾರು ಮರಿ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಡೈರೆಕ್ಟ್ ಪಾರ್ಟಿ ಅದ, ಇದ್ರಾಗ ಯಾರು ದಲಾಲರು ಬರೋದಿಲ್ಲ, ಡೈರೆಕ್ಟ್ ಕುರಿಯರ್ ಕಡೆನೆ ನೀವು ತಗೋಬೋದು. ಸರಿನಾ? ಡನ್.
ಒಂದ ಮಾತಿಗೆ ಕೊಟ್ಟ ರಾಣೆ ಮಾಡ್ರಣ್ಣ.
ಸೌಕರ, ನಿಮ್ಮ ಊರಿಗೆ ಬಂದೇವು ನಾವು, ಏನು ಬಿರಿಯಾನಿ ಗಿರಿಯಾನಿ ಕೊಡಿಸ್ತಿರಲ್ಲ?
ಏ ಬರ್ರಿ, ಕುಡ್ರಿ, ಬರ್ರಿ, ಚಾನಾರು ಕುಡಿ ಬರ್ರಿ, ಬರ್ರಿ.
ಹಾಂ, ಏನು ಬಿರಿಯಾನಿನಾ? ಏ ಬೇಡಣ್ಣ, ಬೇಡ ಬೇಡ, ಇರಲಿ, ನಿಮ್ಮ ಖುಷಿ ಇರ್ಲಿದೆ. ಹಾವೇರಿ ಇದ ಕೆರೂರ ಅಮೀನ್ ಕೆರೂರ ಅಷ್ಟ ಅಲ್ಲಣ್ಣ? ಕೆರೂರು ಒಂದ ಅಲ್ಲ?
ಅಮೀನಗಡ, ಯರಗಟ್ಟಿ,
ಕೆರೂರ, ಅಮೀನಗಡ, ಯರಗಟ್ಟಿ, ಮುದೋಳ ಒಂದ.
ಮುದೋಳ.
ಯಾರಿಗಾದ್ರೂ ಟ್ರಾನ್ಸ್ಪೋರ್ಟ್ ಬೇಕಾಗಿತ್ತ, ಅಲ್ಲಿಂದ ಬರೀ ಈ ಕಡೆಯಿಂದ ತೊಗೊಂಬರೋದಿತ್ತ ಅಂತಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಇವರ ಡ್ರೈವರ್ ಗಾಡಿ ಹೊಡ್ಕೊಂಡು ಬಂದಿರ್ತಾರ ಅಲ್ಲಿಂದ. ಮರಿ ಏನಾದ್ರು ತಗೊಳ್ಳೋದು ಕೊಡೋದು ಇತ್ತಂತಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಮೊಹಮ್ಮದ್ ಫಾರೂಕ್ ಅಂತ.
ಮೊಹಮ್ಮದ್ ಫಾರೂಕ್.
ನನ್ನ ಫೋನ್ ನಂಬರ್ 8073992610.
ಹಾಂ ಹಾಂ, ಏನು ಚಾರ್ಜಸ್ ಮಾಡ್ತೀರಣ್ಣ?
Minimum charges ಮಾಡ್ತೇನೆ.
Minimum charges,
ನಿಮ್ಮ ಚಾನಲಿಂದ ಇದ್ರೆ ಮಿನಿಮಮ್ ಚಾರ್ಜಸ್ ಮಾಡ್ತೀನಿ.
ಮಿನಿಮಮ್ ಚಾರ್ಜ್ ಅಂದ್ರೆ ಸೈಜ್ ಮೇಲೆ ಡಿಪೆಂಡ್ ಆಗಿರ್ತದ.
ಹಂಗೇನಿಲ್ಲ, ನಿಮ್ಮ ಥ್ರೂ ಏನಾರು ಬಂತಂದ್ರೆ
ಇತ್ತಂದ್ರೆ ಡಿಸ್ಕೌಂಟ್ ಹಾಕಿ, ಪರವಾಗಿಲ್ಲ. ಆರಲ್ಲಿ ಮರಿ ಇರ್ಬೋದು. ಕಾಮನ್ನಾಗಿ ಚೆನ್ನಾಗೈತ್ರಿ, ಆದ್ರ ಗಿಡ್ಡಗದ ಮರಿ ಒಂದು ಸ್ವಲ್ಪ. ಇದು ಭಾರಿ ಐತ್ ನೋಡ್ರಿ. ಸುಕರ ಅಣ್ಣ, ನಿಮ್ದ ಅದು ಮರಿ? ಹೌದ್ರಿ. ಯಾರ್ದಣ್ಣ ಇದೆ ಅಣ್ಣ?
ನಮ್ದು
ಇದು ನಿಮ್ದ? ಏನು ಹೇಳಿರಿ ಅಣ್ಣ ವ್ಯಾಪಾರ?
48.
48. ಎಷ್ಟು ಅಲ್ರಿ?
ಎಂಟಲ್ಲ.
ಎಂಟಲ್ಲ.
ಅಣ್ಣ, ಯೂಟ್ಯೂಬ್ ಚಾನಲ್.
ಹೌದು, ಎಂಟಲ್ಲ. ಇದಣ್ಣ, ಇದ್ರು ನಿಮ್ದಣ್ಣ? ಎಷ್ಟು
ಒಂದು ವಿಡಿಯೋ ತೆಗಿಯೋಣ ನಾವು ಎಲ್ಲಾರು ನಿಂತು.
ಬಾ ಅಣ್ಣ, ಕೊಟ್ರೆ ಎಷ್ಟು ಕಣ?
ಆಂಧ್ರದವ್ರು.
35.5. ಏನು ಹೇಳಿದ್ರಿ ವ್ಯಾಪಾರ ನೀವು?
ಏ ಇಡ್ದಾಣಿಲ್ಲ.
48.
48 ಹೇಳಿದ್ರಣ್ಣ. 30
ಹೇಳಿದ್ರು ಅವರು, ನಾವು
35.
ನೀವು ತೊಗೊಂಡ್ರಣ್ಣ? ಯಾವ ಊರಣ್ಣ? ಎಷ್ಟಕ್ಕೆ ತೊಗೊಂಡ್ರಿ? 35ಕ್ಕೆ ತೊಗೊಂಡ್ರೆ. ಒಳ್ಳೆ ಸೈಜ್ ಅದ. ಎಷ್ಟಲ್ಲ ಅದ? ಚೆನ್ನಾಗದ, ಫುಲ್ ಹೆವಿ ಐತಿ.
ಏ ದಾಳೆ ನಿಮ್ಮ ಮನೇಲೆ ವಾಡೆ.
ಇವ್ರು ನಮ್ಮ ಆಂಧ್ರ ಪ್ರದೇಶದವ್ರು ಇರ್ಬೇಕ. ಆಂಧ್ರದವ್ರು ಎಲ್ಲೇ ಎಲ್ಲಿ ಕಡೆ ನೀವು?
ನಾವು ಬಳ್ಳಾರಿ ಆ ಕಡೆ.
ಬಳ್ಳಾರಿನಾ? ಅಚ್ಚ ಅಚ್ಚ, ಬಳ್ಳಾರಿ. ಬಳ್ಳಾರಿ ಸೈಡ್ದವ್ರು ನೋಡ್ರಿ. ಗ್ರೂಪ್ ಫೋಟೋ ಹೊಡ್ಕೊಳ್ತಾರ ಅಂತ ಖುಷಿಗೆ ಯೂಟ್ಯೂಬ್ ಚಾನಲ್ದಂತ ಸಬ್ಸ್ಕ್ರೈಬ್ ಮಾಡ್ಬೇಕು ನೀವೆಲ್ಲರೂ. ಡನ್. ಯಾವ್ರು ನಿಮ್ದು?
ನಮ್ದು
ಆಂಧ್ರ. ಎಲ್ಲೇ? ಮಂತ್ರಾಲಯ. ಓ, ಕೆರೂರು ಸಂತಿಗೆ ಬಂದಿದ್ರಲ್ಲ ನೀವೆಲ್ಲ?
ನಾವು ಮೊನ್ನೆ ಬಂದು.
ಹಾ, ಮೊನ್ನೆ ಬಂದಿದ್ರ, ಅದ ಅಂದೆ ನಾನು ಕರೆಕ್ಟ್. ಹಾವೇರಿ ಸಂತಿಗೂ ಬಂದಿರ? ಖುಷಿ ಖುಷಿ. Done done done.
ನೋಡ್ರಿ, ಫುಲ್ ಗರಂ ಐತಿ ಮರಿ ಇದ. ಆರಲ್ ಮರಿ ಅಂತ ಹೇಳತ್ತಾರ. ಒಳ್ಳೆ ಸೈಜ್, ಒಳ್ಳೆ ಸೈಜ್ನಾಗ ಅದ. ಕೊಂಬು ಭಾರಿ ಐತಿ ನೋಡ್ರಿ ಇದಪ್ಪ.
ದೂರ ಬಾರ, ದೂರ ಬಾ, ದೂರ ಬಾ, ಹೊಡ್ತಿ. ದೂರ ಸರಿ ಅಣ್ಣ, ದೊಡಿತೈತಿ.
ಕೊಂಬು ಚೆನ್ನಾಗದ ನೋಡ್ರಿ ಇದಪ್ಪ.
ಭಾರಿ ಅಗ್ರೆಸಿವ್.
ಹಾ, ಅಗ್ರೆಸಿವ್ ಅದ. ಅದ ಅಂದನ ಫುಲ್ ಗರಂ ಐತಿ ಮರಿ. ಎಷ್ಟಕ್ಕೆ ವ್ಯಾಪಾರ ಆತಂದ್ರಿ?
35ಕ್ಕೆ ಆತಣ.
35ಕ್ಕೆ ಆತ. ಒಳ್ಳೆ ಸೈಜ್ ಅದ. ಆರಲ್ಲ. ಯಾವ ಭಾಗದ ಮರಿ ಅಣ್ಣ ಇದೆ? ಬಾಗಲಕೋಟೆ ಸೈಡ್ ಮರಿ ಅಲ್ಲ. ಒಳ್ಳೆ ಸೈಜ್ ಅಣ್ಣ. ಕೊಂಬು ಭಾರಿ ಇಷ್ಟ ಆತ್ ನನಗೆ. ರೌಂಡ್ ಐತಿ ನೋಡ್ರಿ ಫುಲ್. ಏನು ಹೇಳಿರಿ ವ್ಯಾಪಾರ?
38,000 ಹೇಳ್ತಾರೆ ಅದಕ್ಕೆ.
38 ಒಂದಕ್ಕೆ. 38,000 ರೂಪಾಯಿ ಅನ್ನತ್ತಾರ ಒಂದಕ್ಕೆ. ಎಷ್ಟು ಕೇಳೋಂಟಾರ ಸುಗರ?
32ರ ಮಟ್ಟ ಕೇಳ್ತಾರೆ ಅದನ್ನ.
ಅದೇ ಲಾಸ್ಟಿದ್ದ.
ಲಾಸ್ಟ್ ಎರಡು ಮೂರು.
ಹಾಂ, ಎಲ್ಲ ಎರಡಲ್ಲಿ ಮರಿ ಏನ್ರಿ ಇವು?
ಹಾಂ, ನಾಲ್ಕಲ್ ಬರೀ.
ನಾಲ್ಕಲ್ ಮರಿ ಏನ್ರಿ ಇವು? ಒಳ್ಳೆ ನಾಲ್ಕಲ್ ಮರಿ 32ಕ್ಕೆ ಕೇಳೋಂಟಾರಂತ ನೋಡ್ರಿ.
ಮಾರ್ಲಿ ಬಿಡಬೇ, ಇನ್ನೂ ಕುರ್ಮೆ ಮಾರಿಲ್ಲ.
ಅದು ಲಾಸ್ಟ್ನಿದ್ದ ಒಳ್ಳೆ ಸೈಜ್ನಾಗ ಅದ, ಚೆನ್ನಾಗದ ಮರಿ.
ಕುರ್ಮೆ ಮಾರ್ಲಿ ಮಾರ್ಲಿ ನೋಡೋಣ. 78ಕ್ಕೆ ನಾ ಮೂರಕ್ಕೆ ಮೂರು 78,000 ಕೇಳ್ತಾರೆ.
28,000 ರೂಪಾಯಿಗೆ ಮೂರಕ್ಕೆ ಮೂರು ಕೇಳತ್ತಾರ.
78ಕ್ಕೆ ಮೂರಕ್ಕೆ ಮೂರು ಕೇಳ್ತಾರೆ.
ಯಾವ ಭಾಗದ ಮರಿ ಅಣ್ಣ ಇವೆಲ್ಲ?
ಇವು ಹಾನಗಲ್ ಬಾಬುದವ್ರು.
ಹಾನಗಲ್ದೇನ್ರಿ?
ಹಾನಗಲ್ ಬಾಬು.
ಹ್ಞೂ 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 ಹಾನಗಲ್ ಭಾಗ, ಹಾನಗಲ್ ಸೈಡ್ದ. ಒಳ್ಳೆ ಕಾಮನಾಗಿ ತುಂಬ ಚೆನ್ನಾಗದವ. ಹೈಟ್ ಲೆಂತ್ ಒಳ್ಳೇದೈತೆ ನೋಡ್ರಿ. ಎಷ್ಟು ಕೇಳೋಂಟ್ರಂದ್ರಿ ಲಾಸ್ಟ್? 28, ಮೂರಕ್ಕೆ ಮೂರು.
78,000 ಕೇಳ್ತಾರೆ.
78, ಮೂರಕ್ಕೆ ಮೂರು 78. ಒಳ್ಳೇದು. 78 ಅಂದರೆ 22,000 ರೂಪಾಯಿಗೆ ಒಂದ?
26,000.
26,000 ರೂಪಾಯಿಗೆ ಒಂದು.